ಎಲ್ಲರೂ ಕೂಡ ರೊಟ್ಟಿ ಮಾಡಬೇಕಂತ ಅಂದ್ಕೊಳ್ತಾರೆ. ರೊಟ್ಟಿ ಮಾಡೋದು ನೋಡಿ ಎಷ್ಟು ಈಸಿ ಇದೆ ಗೊತ್ತೇ ಇದೆ, ಆದರೆ ಈಸಿ ಯಾರಿಗಂದರೆ ಮಾಡೋರಿಗೆ ಮಾತ್ರ ಈಸಿ ಇರೋದು. ಮಾಡೋದಕ್ಕೆ ಬರದೇ ಇರೋರು ಕೂಡ ಗೊತ್ತಾಗಬೇಕಲ್ವ. ನೀವೀಗ ರೊಟ್ಟಿ ತಟ್ಟು ಮಾಡ್ತೀರಾ ಮತ್ತು ಲಟ್ಟಿಸಿ ಮಾಡ್ತೀರಾ. ರೊಟ್ಟಿ ಲಟ್ಟಿಸಿ ಮಾಡೋದಕ್ಕೂ ಕೂಡ ಏನು ಬೇಕಾಗುತ್ತೆ ಅಂದರೆ ನಾವು ಎಷ್ಟು ಚೆನ್ನಾಗಿ ನೋಡಿ ಈಗ ಲಟ್ಟಣಿಗೆ ಎಷ್ಟು ಚೆನ್ನಾಗಿ ನಾವು ಕವರ್ ಸುತ್ಕೊಂಡಿರ್ತೀವಿ ಅಂತ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನನಗೆ ಕವರ್ ಸುತ್ಕೊಂಡಿರೋದಂತ. ಈ ಪ್ಲಾಸ್ಟಿಕ್ ಕವರ್ ಎಷ್ಟು ಚೆನ್ನಾಗಿ ಸುತ್ತೀವಿ ಅಷ್ಟೇ ಚೆನ್ನಾಗಿ ರೊಟ್ಟಿ ಕೂಡ ಸೂಪರಾಗಿ ಬರುತ್ತೆ. ಹಾಗಿದ್ದರೆ ನಿಮಗೂ ಕೂಡ ಈ ರೀತಿ ಯಾವ ರೀತಿ ಸುತ್ತೀನಿ ಪ್ಲಾಸ್ಟಿಕ್ ಸೀಟ್ ಅಂತ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ನಿಮಗೂ ಕೂಡ ಯೂಸ್ ಆಗುತ್ತೆ. ಹಾಗಿದ್ದರೆ ನೀವು ಕೂಡ ಇಷ್ಟು ಚೆನ್ನಾಗಿ ರೊಟ್ಟಿ ಮಾಡ್ಬೋದು. ಹಾಗಿದ್ದರೆ ನೀವು ಕೂಡ ಇಷ್ಟು ಚೆನ್ನಾಗಿ ರೊಟ್ಟಿ ಮಾಡೋರಿದ್ದರೆ ಖಂಡಿತವಾಗಿ ಈ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿಕೊಂಡು ಹೋಗ್ಬೋದು. ನೋಡಿ ಎಷ್ಟು ಚೆನ್ನಾಗಿ ರೊಟ್ಟಿ ಲಟ್ಟಿಸಿರೋದಂತ. ಬನ್ನಿ, ಹಾಗಾದರೆ ಯಾಕೆ ತಡ ಮಾಡೋದು? Welcome back to your my channel. ಇವತ್ತಿನ ಏನಪ್ಪ ಏನಪ್ಪ ಅಂದರೆ ಲಟ್ಟಣಿಗೆ ಎಷ್ಟು ಚೆನ್ನಾಗಿ ಪ್ಲಾಸ್ಟಿಕ್ ಸುತ್ತಬೇಕಂತ ತೋರಿಸ್ಕೊಡ್ತೀನಿ. ನಿಮಗೂ ಕೂಡ ಯೂಸ್ ಆಗುತ್ತೆ ರೊಟ್ಟಿ ಮಾಡುವಾಗ. ಹಾಗಿದ್ರೆ ನಾನು ಇಲ್ಲಿ ಲಟ್ಟಣಿಗೆ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಲಟ್ಟಣಿಗೆ ತೊಗೊಂಡ್ರೂ ಕೂಡ ಪರವಾಗಿಲ್ಲ. ಇವಾಗ ಲಟ್ಟಣಿಗೆ ತೊಗೊಂಡ್ಮೇಲೆ ಈ ರೀತಿ ಪ್ಲಾಸ್ಟಿಕ್ ತೊಗೋಬೇಕು. ನಿಮ್ಮ ಹತ್ರ ಮಾರ್ಕೆಟ್ನಿಂದ ತಂದಿರುವಂಥ ತರಕಾರಿ ಈ ರೀತಿ ಪ್ಲಾಸ್ಟಿಕ್ ಇದ್ದೇ ಇರುತ್ತೆ. ಅದು ಈ ರೀತಿ ಕಟ್ ಮಾಡ್ಕೋಬೇಕು. ಸೈಡಲ್ಲಿ ಮತ್ತು ಕೆಳಗಡೆ ಭಾಗ ಕಟ್ ಮಾಡಿಕೊಂಡು ಈ ರೀತಿ ಸ್ಟ್ರೇಟಾಗಿರಬೇಕು, ಆ ರೀತಿ ಕಟ್ ಮಾಡ್ಕೊಂಡ್ಬಿಡಿ. ಯಾವುದಾದ್ರೂ ನೀವು ತರಕಾರಿ ತಂದ್ರಾಯಿತು ಮತ್ತು ರೇಷನ್ ತಂದಾಗ ಕೂಡ ಪ್ಲಾಸ್ಟಿಕ್ ಇದ್ದೇ ಇರುತ್ತೆ, ಆ ಪ್ಲಾಸ್ಟಿಕ್ ಬಳಸ್ಕೋಬೋದು. ಇವಾಗ ನಾನಿಲ್ಲಿ ಇಲಾಸ್ಟಿಕ್ ತೊಗೊಂಡಿದ್ದೀನಿ ನೋಡಿ. ಈ ರೀತಿ ಟೇಪ್ ತೊಗೋಬೇಕು. ಒಂದು ಕತ್ತಿರಿ ತೊಗೊಂಡು ಇಟ್ಕೊಳ್ಳಿ. ಈ ರೀತಿ ಸಣ್ಣ ಸಣ್ಣ ಟೇಪ್ ಕಟ್ ಮಾಡಿ ಇಟ್ಕೋಬೇಕು ಫಸ್ಟಿಗೆ. ಯಾಕಂದರೆ ಯಾರಾದರೂ ಹೆಲ್ಪ್ ಮಾಡೋರಿದ್ದರೆ ತುಂಬಾ ಒಳ್ಳೆಯದು, ಇಲ್ಲ ಇದ್ದರೆ ಇಲ್ಲದೆ ಇಲ್ಲದೇ ಇದ್ದರೆ ಈ ರೀತಿ ನೀವು ಮಾಡ್ಕೋಬೋದು. ಇವಾಗ ಫಸ್ಟಿಗೆ ಈ ರೀತಿ ನೋಡಿ, ನಾನು ಟೇಪ್ ಕಟ್ ಮಾಡಿರೋದು ಈ ರೀತಿ ಸ್ವಲ್ಪ ಈ ರೀತಿ ರೌಂಡಾಗಿ ಕವರ್ ಸುತ್ತಕೊಂಡು ಫಸ್ಟಿಗೆ ಟೇಪ್ ಅಂಟಿಸ್ಕೋಬೇಕು. ಇವಾಗ ನಾನು ಸ್ವಲ್ಪ ಅಂಟಿಸ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ನನಗೆ ಕಟ್ ಮಾಡ್ಕೊಂಡು ತೊಗೊಳ್ತಾ ಇದ್ದೀನಿ ಟೇಪು. ಇವಾಗ ನೋಡಿ ಈ ಕಡೆ ಸೈಡಲ್ಲಿ ಕೂಡ ಕೊನೆ ಭಾಗದಲ್ಲೂ ಕೂಡ ಅಂಟಿಸ್ಕೋಬೇಕು. ಹಾಗೆ ಈ ಕಡೆ ಕೂಡ ಕೊನೆ ಭಾಗದಲ್ಲಿ ಅಂಟಿಸ್ಕೊಳ್ಳಿ. ಫಸ್ಟಿಗೆ ಮೂರು ಕಡೆ ಈ ರೀತಿ ಸ್ವಲ್ಪ ಕವರ್ ಈ ರೀತಿ ಟೈಟ್ ಆಗೋ ರೀತಿ ಅಂಟಿಸ್ಕೊಂಡ್ಬಿಡಿ. ಇವಾಗ ನಾನು ಟೈಟ್ ಆಗಿರೋದು. ಇವಾಗ ಏನು ಮಾಡಬೇಕಂದ್ರೆ ಪ್ಲಾಸ್ಟಿಕ್ ಈ ರೀತಿ ಎಳೆದು ಎಳೆದು ನಾವು ರೌಂಡಾಗಿ ಸುತ್ತಾ ಬರಬೇಕು. ಫುಲ್ ಸೇ ರೌಂಡಾಗಿ ಎಳಿತಾ ಹೋಗ್ಬೇಕು, ಹಾಗೆ ಸುತ್ತಾ ಹೋಗ್ಬೇಕು. ಸ್ವಲ್ಪ ಕೂಡ ಈ ರೀತಿ ಅಂದರೆ ಗೊಳಿ ಗೊಳಿ ಆಗಬಾರ್ದು, ಅಷ್ಟು ಕ್ಲೀನಾಗಿ ಬರುತ್ತೆ. ನಮ್ಮ ಕಡೆ ಗೊಳಿ ಗೊಳಿ ಅಂತೀವಿ, ಒಂದೊಂದು ಸೈಡ್ ಏನಂತಾರೆ ಮುದುಡಿ ಆಗಬಾರ್ದು. ಇವಾಗ ನೋಡಿ ಇಷ್ಟು ಚೆನ್ನಾಗಿ ಕ್ಲೀನಾಗಿ ನಾವು ಎಳಿತಾ ಹೋಗಬೇಕು, ಒಂದು ಸೈಡ್ ಸುತ್ತಾ ಹೋಗಬೇಕು ಒಂದು ಕೈಯಿಂದ ನೋಡಿ. ಆವಾಗಲೇ ಚೆನ್ನಾಗಿ ಬರೋದು, ಲಟ್ಟಣಿಗೆಗೆ ಕರೆಕ್ಟಾಗಿ ಕುಂದಿರುತ್ತೆ ಪ್ಲಾಸ್ಟಿಕ್ಕು. ಇವಾಗ ನೋಡಿ ಲಾಸ್ಟಲ್ಲಿ ನನಗೆ ಬಂದಿರುವಂಥ ಪ್ಲಾಸ್ಟಿಕ್ ಸ್ವಲ್ಪ ಕಟ್ ಮಾಡ್ಕೊಂಡು ತೆಗಿತೀನಿ. ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಯಾವಾಗ ಬೇಕು ಆವಾಗ ಈಸಿಯಾಗಿ ರೊಟ್ಟಿ ಮಾಡೋರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇವಾಗ ಇಷ್ಟು ಪ್ಲಾಸ್ಟಿಕ್ ನಾನು ಕಟ್ ಮಾಡ್ಕೊಂಡು ತೊಗೊಂಡೆ. ಇವಾಗ ಯಾವ ರೀತಿ ಹಚ್ಕೋಬೇಕಂತ ತೋರಿಸ್ತೀನಿ. ಇವಾಗ ನೋಡಿ ನಾನು ಈ ರೀತಿ ಮತ್ತೆ ಸ್ವಲ್ಪ ಟೇಪ್ ತಗೊಳ್ತೀನಿ.
ಎಷ್ಟು ಚೆನ್ನಾಗಿ ನಾವು ಒತ್ತಿ ಸುತ್ತೀವಲ್ವ ಅಷ್ಟೇ ಚೆನ್ನಾಗಿ ರೊಟ್ಟಿ ಕೂಡ ಮೇಲೆ ನಾವು ಪ್ಲಾಸ್ಟಿಕ್ ಸುತ್ತಿದ್ದೀವಿ ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ನಾನು ಟೇಪ್ ತೊಗೊಂಡಿರೋದು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ ಫಸ್ಟಿಗೆ. ಇವಾಗ ಇನ್ನೊಂದು ಸ್ವಲ್ಪ ಕೂಡ ಕಟ್ ಮಾಡಿ ತೊಗೊಂಡು ಬರ್ತೀನಿ. ಇವಾಗ ಏನಾಗುತ್ತೆ ಅಂದರೆ ಒಮ್ಮೆಗೆ ಹಚ್ಚೋದಕ್ಕೆ ಈಸಿ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಒಬ್ಬರು ಯಾರಾದರೂ ಹೆಲ್ಪ್ ಮಾಡೋರಿದ್ದರೆ ತುಂಬಾ ಒಳ್ಳೆಯದು. ಇಲ್ಲಾಂದರೆ ಸ್ವಲ್ಪ ಈ ರೀತಿ ಒಬ್ಬರೇ ಮಾಡಬೇಕಂದ್ರೆ ಸ್ವಲ್ಪ ಟೇಪ್ ಫಸ್ಟಿಗೆ ಕಟ್ ಮಾಡಿ ಇಟ್ಕೊಂಡ್ಬಿಡಿ. ನಾವು ಜಾಸ್ತಿ ಫಸ್ಟಿಗೆ ಕಟ್ ಮಾಡಿ ಇಟ್ಕೊಂಡ್ರು ಕೂಡ ಟೇಪಿನ ಜಿಗಟ್ಟು ಹೋಗ್ಬಿಡುತ್ತೆ. ಹಾಗಾಗಿ ಈ ರೀತಿ ನೋಡಿ, ಇವಾಗ ಈ ರೀತಿ ಪ್ಲಾಸ್ಟಿಕ್ ಚೆನ್ನಾಗಿ ಒತ್ತಿ ಕೈಯಿಂದ ಒತ್ತಿ ರೌಂಡ್ ಸುತ್ಕೋಬೇಕು. ಸುತ್ಕೊಂಡು ಈ ರೀತಿ ಈಗ ರೌಂಡ್ ಮಾಡ್ಕೊಂಡ್ಬಿಡಿ. ಜೋರಾಗಿ ಸ್ವಲ್ಪ ಒತ್ಕೊಂಡು ಸುತ್ಕೊಂಡ್ಬಿಡಿ ಒಂದು ಸರ್ತಿ. ಆಮೇಲೆ ಈ ರೀತಿ ಟೇಪ್ ತಗೊಂಡು ಅದಕ್ಕೆ ಒತ್ತಿ ಸುತ್ತ ಮೇಲೆ ಈ ರೀತಿ ರೌಂಡ್ ಹಾಕಬೇಕು ಟೇಪಿಗ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ತುಂಬಾ ಪರ್ಫೆಕ್ಟಾಗಿ ಆ ಪ್ಲಾಸ್ಟಿಕ್ಕು ಚೆನ್ನಾಗಿ ಮೆತ್ಕೊಂಡು ಕೂತ್ಕೊಳ್ಳುತ್ತೆ. ಇಲ್ಲಾಂದರೆ ನೀವು ರಬ್ಬರ್ ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಿ ರಬ್ಬರ್ ಕೂಡ ಚೆನ್ನಾಗಿ ಟೈಟಾಗಿ ಹಾಕ್ಕೊಂಡ್ರೆ ರಬ್ಬರ್ ಕೂಡ ಚೆನ್ನಾಗಿ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇವಾಗ ನೋಡಿ, ನಾನು ಎರಡು ಸುತ್ತು ಹಾಕ್ಕೊಂಡೆ. ಎರಡು ಸುತ್ತು ಹಾಕ್ಕೊಂಡ್ಮೇಲೆ ನಾನೀಗ ಟೇಪು ಕಟ್ ಮಾಡ್ತಾಯಿದ್ದೀನಿ. ಇಲಾಸ್ಟಿಕ್ ಟೇಪು ಈ ರೀತಿ ಕಟ್ ಮಾಡ್ಕೊಂಡು ತೊಗೊಂಡ್ಬಿಡಿ. ಒಂದೊಂದು ಸೈಡ್ ಟೇಪ್ ಅಂತಾರೆ, ಒಂದೊಂದು ಸೈಡ್ ಚಿಕಟ್ಪಟ್ಟಿ ಅಂತಾರೆ, ಒಂದೊಂದು ಕಡೆ ಒಂದೊಂದು ಭಾಷೆಯಲ್ಲಿ ಒಂದೊಂದು ಥರ ಹೆಸರು ಇದಕ್ಕೆ. ನಾವು ಚಿಕಟ್ಪಟ್ಟಿನೇ ಅನ್ನೋದು ಜಾಸ್ತಿ ಇದಕ್ಕೆ. ಇವಾಗ ಈ ಕಡೆ ಕೂಡ ಸೇಮ್ ಅದೇ ಥರ ಫಸ್ಟಿಗೆ ಕಟ್ ಮಾಡಿರೋ ಸ್ವಲ್ಪ ಈ ರೀತಿ ಟೇಪ್ ಹಚ್ಕೊಂಡು ಮತ್ತೆ ಉಳಿದಿರೋದು ಇದೇ ಸೇಮ್ ಆ ಕಡೆ ಯಾವ ರೀತಿ ಎಳೆದು ಹಚ್ಕೋಬೇಕು. ಸ್ವಲ್ಪ ಕೂಡ ಮುದುಡಿ ಆಗಬಾರ್ದು, ಅಷ್ಟು ಟೈಟಾಗಿ ಎಳ್ಕೊಂಡೇ ಹಚ್ಕೊಳ್ಳಿ. ಈ ರೀತಿ ಟೈಟಾಗಿ ಹಚ್ಕೊಂಡ್ವಿ ಅಂದರೆ ಚೆನ್ನಾಗಿ ಬರುತ್ತೆ, ಗೊಳಿ ಗೊಳಿ ಆಗಬಾರ್ದು. ಎಷ್ಟು ಮುದುಡಿ ಮುದುಡಿ ಗೊಳಿ ಗೊಳಿ ಆಗುತ್ತಲ್ವ ಅಷ್ಟು ಚೆನ್ನಾಗಿ ರೊಟ್ಟಿ ಬರೋದಿಲ್ಲ, ರೊಟ್ಟಿ ಹರಿಯೋ ಚಾನ್ಸಸ್ ಕೂಡ ತುಂಬಾ ಇರುತ್ತೆ. ಇವಾಗ ನೋಡಿ, ಇದು ಕೂಡ ಒಂದು ರೌಂಡು ಇಲ್ಲದೆ ಎರಡು ರೌಂಡ್ ಹಾಕ್ಕೊಂಡ್ಬಿಡಿ, ತುಂಬಾ ಈಸಿಯಾಗಿ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇವಾಗ ನಾವು ಇಲ್ಲಿ ಇಲ್ಲಿ ಹಾಕ್ಕೊಂಡ್ವಿ, ಮಧ್ಯದಲ್ಲಿ ಜಾಸ್ತಿ ನಾವು ಹಾಕ್ಕೊಂಡು ಬಿಟ್ವಿ ಅಂದರೆ ಚಿಗಟಪಟ್ಟಿ ಜಾಸ್ತಿ ಈಗ ಟೇಪ್ ಹಚ್ಕೊಂಡು ಬಿಟ್ವಿ ಅಂದರೆ ರೊಟ್ಟಿ ಮೇಲೆ ಜಾಸ್ತಿ ಏನಾಗುತ್ತೆ ಅಂದರೆ ಮೆತ್ಕೊಳ್ಳುತ್ತೆ ಮತ್ತು ರೊಟ್ಟಿ ಕೂಡ ಹರಿಯುತ್ತೆ. ಅದಕ್ಕಾಗಿ ಯಾವ ರೀತಿ ಹಚ್ಕೋಬೇಕಂತ ತೋರಿಸ್ತೀನಿ ನೋಡಿ. ಇವಾಗ ನೋಡಿ, ನಾನು ಸಣ್ಣ ಟೇಪ್ ತೊಗೊಂಡಿರೋದು. ಇವಾಗ ಎಲ್ಲಿ ನಾವು ಈಗ ಮಧ್ಯದಲ್ಲಿ ಈಗ ಈ ರೀತಿ ಉದ್ದಕ್ಕೆ ಹಚ್ಕೋಬೇಕು. ಈಗ ಆ ಕಡೆ ಕೂಡ ಬೇಡ, ಈ ಕಡೆ ಕೂಡ ಬೇಡ, ಉದ್ದಕ್ಕೆ ಸ್ವಲ್ಪ ಈ ಕಡೆ ಭಾಗ ಅರ್ಧ, ಈ ಕಡೆ ಭಾಗ ಅರ್ಧ ಈ ರೀತಿ ಹಚ್ಕೊಳ್ಳೋದ್ರಿಂದ ರೊಟ್ಟಿ ಮೇಲೆ ಜಾಸ್ತಿ ಅಂಟ್ಕೊಳ್ಳೋದು ಇಲ್ಲ ಮತ್ತು ರೊಟ್ಟಿ ಮೇಲೆ ರೇಗ ಅಂತರ ಗೆರಿ ಗೆರಿ ಥರ ಬೀಳೋದು ಇಲ್ಲ. ಇವಾಗ ನೋಡಿ, ಈ ರೀತಿ ಹಚ್ಕೊಂಡ್ವಿ ಅಂದರೆ ತುಂಬಾ ಪರ್ಫೆಕ್ಟಾಗಿ ರೊಟ್ಟಿ ಕೂಡ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಾನು ಇವತ್ತು ರೊಟ್ಟಿ ಲಟ್ಸೋದಕ್ಕೆ ತುಂಬಾ ಈಸಿಯಾಗಿ ಲಟ್ಟಣಿಗೆಗೆ ಯಾವ ರೀತಿ ಪ್ಲಾಸ್ಟಿಕ್ ಸುತ್ತಿರೋದು. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.